ತಾತ ಬನ್ನಿ ಈ ಕಡೆಗೆ. ಕುತ್ಕನವ್ಯಾ, ಕುತ್ಕಲ, ಕುತ್ಕೋ. ಚಿನ್ನು ಬರ್ನಿಲ್ವಾ? ಅಯ್ಯೋ, ನಾಳೆ ಟೆಸ್ಟ್ ಅದೇ ಅವಳಿಗೆ, ಓದ್ಕೋಬೇಕು, ನಾನು ಬರಕಿಲ್ಲ ಅಂದ್ಲು. ಅಲ್ಲಿ ಇರ್ತಾಳೆ ಒಬ್ಳೆ? ಹ್ಞೂ, ಇರ್ತಾಳೆ ತಾತ, ಏನಿಲ್ಲ, ಇರ್ತಾಳೆ. ಸರತು ಚೆನ್ನಾಗಿದೆಯಪ್ಪ?
ಹ್ಞೂ ತಾತ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿನಿ ಕಣಪ್ಪ, ಚೆನ್ನಾಗಿವ್ನಿ. ಊಟ ಮಾಡಿದ್ರಪ್ಪ? ಮಾಡ್ದು ತಾತ, ಬಂದ ತಕ್ಷಣ ಅಮ್ಮ ಕೊಡ್ತು ಊಟ ಮಾಡ್ದು. ಮಗ ಹೋಗ್ಬೇಡಿ ಈಗ, ಉಳ್ಕೊಳ್ಳಿ. ನಾಳೆಗೆ ಮಟನ್ ಚಿಕನ್ ಏನೋ ತಿನ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಹೋಗಿರಂತೆ. ಅಯ್ಯೋ ಬೇಡ ತಾತ, ಯಾ ಮಟನ್ ಬೇಡ, ಚಿಕನ್ ಬೇಡ, ನಾಳೆಗೆ ಡ್ಯೂಟಿ ಅದಕ್ಕಂತ ತಾತ ರಜಾ ಕೊಟ್ಟಿಲ್ಲ. ನೆನ್ನೆ ಇವತ್ತು 2 ದಿನ ರಜಾ ಕೊಟ್ಟವ್ರೆ, ನಾಳೆಕಿಂದ ಡ್ಯೂಟಿಗೆ ಹೋಗ್ಬೇಕಲ್ಲ. ಅಯ್ಯೋ, ವರ್ಷ ಪೂರ್ತಿ ಕೆಲಸ ಮಾಡ್ತಾನೆ ಇರ್ತೀರಿ, ಸುಮ್ಕಿರ್ಲ, ಏನದದು? ಅಯ್ಯೋ ಇಲ್ಲಕಂತ ಬೇಜಾರು ಮಾಡ್ಕೋಬೇಡಿ, ಇನ್ನೊಂದ್ಸತಿ ಬತ್ತಿ ಸುಮ್ಕಿರಿ ಮಾರ್ಲಮ್ಮಿ ಹಬ್ಬಕ್ಕೆ.
ಅಯ್ಯೋ, ಯಾವಾಗ ಬಂದ್ರು ಒಂದು ಗಳಿಗೂ ಉಳ್ಕಲ್ದಂಗೆ ಉಳ್ಕಲ್ದಂಗೆ ಹೋಯ್ತೀರಲ್ಲವ. ರಜಾ ಕೊಟ್ಟಾಗ ಬಂದ್ಬಿಡಿ. ಶನಿವಾರ ಭಾನುವಾರ ರಜೆ ಇರ್ತದಲ್ಲ.
ಅಯ್ಯೋ, ರಜಾ ಕೊಡಕ್ಕಿಲ್ಲಕಂತ. ರಜಾ ಕೊಟ್ರೆ ಒಂದ್ ದಿವಸ 2 ದಿವಸ ಕೊಡ್ತಾರೆ, ಅಲ್ಲೇ ಅವಳಿಗೆ ಬೇರೆ ರಜಾ ಕೊಡಕ್ಕಿಲ್ವಲ್ಲ ಇದರಲ್ಲಿ ಕಾಲೇಜಲ್ಲಿ.
ಏನು ಓದ್ತಾ ಇದ್ದಾಳವ?
ಫಸ್ಟ್ PUC ತದ.
ಹ್ಞೂ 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 ಓದ್ಲಿ ಓದ್ಲಿ.
ಓ, ಎಷ್ಟೊತ್ತಲ್ಲಿ ಬಂದ್ರಿ?
ಓ ಮಾವ, ಚೆನ್ನಾಗಿದ್ದೀರಾ? ನಾವು ಆಲೇ ಬಂದು 1 ಅವರ್ ಆಯಿತು.
ಅಪ್ಪ ಚೆನ್ನಾಗಿದ್ಯಪ್ಪ? ಮುಖನ್ ಮಗಳೇ, ನೀನ್ ಹೆಂಗಿದ್ದಿ? ಹ್ಞೂ ಅಪ್ಪ ಚೆನ್ನಾಗಿವ್ನಿ. ನಾ ಸುಮಾರು ಹೊತ್ತಾಯ್ತಪ್ಪ ಬಂದೆ, ನೀನೆಲ್ಲ ಹೋಗಿದೆ? ನಾನು ಎಲ್ಲ ಹೋಗಿದೆ ಕಣವ. ಊಟ ಮಾಡಿದ್ರ? ಹ್ಞೂ ಮಾಡ್ದು ಅಪ್ಪ.
ಹೋಗ್ರವ, ಏನು ಸುಸಿ ಊಟ ಮಾಡಿ.
ಅಯ್ಯೋ ಮಾಡ್ದು ತಾತ, ಮಾಡ್ದು, ಹೊಟ್ಟೆ ತುಂಬ ಊಟ ಮಾಡಿವಿ. ಅವಳು ಚಿನ್ನು ಬರ್ನಿಲ್ವವ? ನಾಳೆಗೆ ಟೆಸ್ಟ್ ಅದೇ, ಓದ್ಕೋಬೇಕು, ಬರಕಿಲ್ಲ ಕಣಕ ಅಂದ್ಲು. ಚೆನ್ನಾಗಿ ಓದ್ತಾವಳೆ? ಹ್ಞೂ ಚೆನ್ನಾಗಿ ಓದ್ತಾಳೆ. ಹಂಗುವೆ ಇದು ಬಟ್ಟೆ ಸರಿಯಾದ್ವವ? ಸೀರೆ ನೀವು ಚೆನ್ನಾಗಿದ್ದದ? ಅಮ್ಮ ಸೆಲೆಕ್ಟ್ ಮಾಡಿದ್ದು. ಹ್ಞೂ ಚೆನ್ನಾಗದೆ ಅಪ್ಪ.
ಮಾವ, ನನಗಂತೂ ತುಂಬ ಇಷ್ಟ ಆಯಿತು ಬಟ್ಟೆ.
ಚೆನ್ನಾಗಿದೆ ಸರ್, ಇಷ್ಟ ಆಯ್ತಾ?
ಹಾಂ ಮಾವ, ತುಂಬ ಚೆನ್ನಾಗಿದೆ.
ಓ ಹೆಂಗಂದದೋ ಏನೋ, ಒಪ್ಪಿಗೆ ಆದದು ಇಲ್ವೋ ಹೆಂಗೋ ಕಣೆ ಅಂತ ಅವಳುವೆ ಕಾಸನ್ನ ಕೊಟ್ಬಿಡಿ ಅಂತೂ. ಕಾಸು ಕೊಟ್ರು ಗೌರವ ಅಲ್ಲ ಅಂದ್ಬಿಟ್ಟು ನಾನೇ ತಗೊಬಂದೆ ಕಣವ. ಚೆನ್ನಾಗಿ ಕಂಡ ಬಟ್ಟೆ ಯಾವ್ದಕ್ಕೂ ಇರಲಿ ಹೋಗಿ ನೋಡೋದ, ಚೆನ್ನಾಗಿಲ್ಲ ಅಂದ್ರೆ ಬೇಕಾ ದುಡ್ಡನ್ನೇ ಕೊಡೋದ ಅನ್ಕಂಡೆ. ಬಟ್ಟೆ ಇಷ್ಟ ಆಯ್ತಲ್ಲ, ಅವಳು ಸೀರೆನೂ ಚೆನ್ನಾಗಿದೆ ತಗೊಳ್ಳೋದ ಅಂತಂದ್ಲು, ಅದಕ್ಕೆ ತಗೊಂಡಿದ್ದು.
ಹಾಂ ಮಾವ, ತುಂಬ ಚೆನ್ನಾಗಿದೆ ಬಟ್ಟೆ.
ಇನ್ನೂ ಚೆನ್ನಾಗಿರೋ ಹುಡುಕ್ಬೋದಾಯ್ತು. ಏನು ಈ ಅಪ್ಪ ಕಾಲ ಮುಡ್ಗಂಗಿಲ್ಲ ಅಷ್ಟ್ರ ಮಟ್ಟಿಗೆ ಜನಗಳು, ಕಾಲ್ಗೆ ಕಾಲು ಮುಡ್ಗಕ್ಕೆ ಜಾಗಿಲ್ಲ, ಅಷ್ಟ್ರ ಮಟ್ಟಿಗೆ ತುಂಬ್ಕೊಬಿಟ್ಟಿದ್ರು. ಅತ್ತಾಗಿತ್ತಾಗ ನುಗ್ಗಾಡಕ ಆಗಿಲ್ಲ, ಸುಮ್ ಸಿಕ್ಕುತ್ತ ತಗೊಬಂದು ಆತಾಗೆ.
ಏನಿಲ್ಲ ಬಿಡಿ ಮಾವ, ತುಂಬ ಚೆನ್ನಾಗಿದೆ.
ಸರಿ ಸರಿ, ಕುತ್ಕೊಳ್ರಪ್ಪ, ಬರ್ತೀನಿ.
ಇರವ ನಳಿಕೆ ನಳಿಕೆ ಏನಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಿರಂತೆ. ಮರಿ ಕುಯ್ತಾರೆ, ಚೆನ್ನಾಗಿರೋ ಮರಿ ಕಡಿತಾರೆ. ತಕತೀವಿ ಒಂದು 3-4 ಕೆಜಿಗೆ ಹೇಳಿ ನಾನು ಅಣಗೆ ಊಟ ಮಾಡ್ಕೊಂಡು ಮಗಿಗೂ ತಗೊಂಡು ಹೋಗಿರಿ ಸುಮ್ಕಿರಿ.
ತಾತ ಅವಳು ಒಬ್ಳೆ, ಅವಳು ಒಬ್ಳೆ ಮನೆ ಕಳಕ್ಕೆ ಎದ್ರಕತ್ತಾಳೆ, ವಾತಾವರಣ ತಿರಕ್ಕೆ ಎದ್ರಕತ್ತಾಳೆ. ಆದ್ರೂ ಇವತ್ತೇನೋ ಧೈರ್ಯ ಮಾಡಿ ಉಳ್ಕೊಂಡವಳೆ.
ಕಾರ್ಕ ಬಂದ್ಬಿಟ್ಟಿದ್ರೆ ಇಲ್ಲೇ ತಗೊಬಂದಿರೋ ಬುಕ್ ಒಳಗೆ ಓದ್ಕೋಬೋದಾಗಿತ್ತಪ್ಪ. ನೀವೇನು ನೀವು?
ಅಯ್ಯೋ ತಾತ, ಇಲ್ಲಿ ಬಂದಾಗ ಓದ್ಕೊಳಕ್ ಮನ್ಸ್ ಬಂದ ತಾತ, ನಾವೆಲ್ಲ ಆಗ್ನತ್ ಕೆಲಸ ಅನ್ಕೊಂಡು ಅವಳೇ ಬರೋಕಿಲ್ಲ ಅಂದ್ಲು. ನಾನು ಹಂಗೆ ಅಂದೆ, ಬುಕ್ ತಕ ನಡಿ ಅಲ್ಲೇ ಓದ್ಕೊಳ್ವಿ ಆದಷ್ಟು ಅಂತ. ಇಲ್ಲ ನಾನು ಚೆನ್ನಾಗಿ ಓದ್ಕೋಬೇಕು, ಇಲ್ಲೇ ಓದ್ಕೊತೀನಿ ಅಂತ ಅಂದ್ಲು ತಾತ. ಇಲ್ಲ ಕತೆ, ಇನ್ನೊಂದ್ಸತಿ ಬರ್ತೀವಿ ತಾತ, ಸುಮ್ಮನಿರು. ಏನು ಮಟನ್ ಚಿಕನ್ಗೇನು ಬರವ, ಅಲ್ಲೇ ತಕತೀವಂತೆ.
ಅಯ್ಯೋ, ಸಿಟಿಲಿ ಏನು ಚೆನ್ನಾಗಿ ಮಾಡ್ಗಾರವ ಇಸುನ್ ಬೇಡ ತೂ, ಅದೊಂದು ಬಾಡ ಅಂತ ತಿಂದರಾಯ್ತದೆ. ಇಲ್ಲೇ ಎಲ್ಲ ಅಚ್ಚುಕಟ್ಟಾಗಿ ಓದಿ ಚೆನ್ನಾಗಿರ್ತದ. ಒಳ್ಳೆ ಟಗರು ಭಾಳ ಚೆನ್ನಾಗದೆ, ಭಾಳ ಅಂದರೆ ಭಾಳ ಚೆನ್ನಾಗಿದೆ ಕಣವ.
ಸಿಕ್ಕಿಲ್ಲ ಬಿಡಿ ತಾತ, ಇನ್ನೊಂದ್ಸತಿ ಬರ್ತೀವಂತೆ. ಏನಂತೆ ಏನು ಎಲ್ಲಿಗೋದಿರವ? ಇನ್ನೇನಮ್ಮ ಇಲ್ಲೇ ಕುತ್ಕೊಳಕದ, ಚಿನ್ನು ಅಬ್ಳೆ ಇರ್ತಾಳೆ, ಸುಮ್ಮನೆ ಇರು. ಕತೆ ಹೋಯ್ತಿದಿರಿ ಕತೆ.
ಹೋಯ್ತೀವಿ ಅಂತ ಹೇಳಕ್ ಬಂದ್ರ ನೀವು? ನಾನು ನೆನ್ನೆ ಫೋನ್ ಮಾಡಿದಾಗಲೇ ಹೇಳಿ ನಾವು ಟೈಮ್ ಮಾಡ್ಕೊಂಡು ಅವಳು ಚಿನ್ನನು ಕರ್ಕೊಂಬ ಅಂದ್ಬಿಟ್ಟು, ನೀವು ನೋಡು ಹೆಂಗೆ ಬಂದಿದ್ದೀರಿ ಅಂದ್ಬಿಟ್ಟು ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಇರ್ಬೋದಾಗಿತ್ತಲ್ಲವ. ಹೋಯ್ತೀವಿ ಅಂತ ಹೇಳಕ್ ಬಂದ್ರ ನೀವು?
ಇವತ್ತೇ ಇಲ್ಲ ಸುಮ್ಮನಿರಿ, ಏನಿಲ್ಲ. ಅವಳು ಒಬ್ಳೆ ಅವಳೆ ಅಲ್ವಾ ಚಿನ್ನು, ಬತ್ತಿ ಸುಮ್ಮನಿರಿ ಇನ್ನೊಂದ್ಸಲ. ಹಂಗುವೆ ನಾನು ಮಟನ್ ಕೇಳಿದೆ ಕಣವ, ಇವ್ರು ಯಾರ ಬರ್ತಾರೆ ಅಂದ್ಬಿಟ್ಟು ಈಗ ನೋಡ್ರಿ ಹೋಯ್ತೀವಿ ಅಂತ ಅವರೆಲ್ಲ.
ಯಾಕೆ ನಾವೇ ಇರವ ಬೇಜಾರ ಬೇಜಾರ ಅಂತ ಅಲ್ಲ ಕಣಮ್ಮ, ಅವಳು ಎಕ್ಸಾಮ್ ಅದೆಲ್ಲ ಅದಕ್ಕೆ ಸುಮ್ಕಿರಿ.
ಮತ್ತೆ ನಾಳೆಗೆ ಮಟನ್ ತಕ ಬರ್ತೀರಿ ಹೋಗವ ಅಲ್ಲಿಗೆ, ಅಲ್ಲೇ ಮಾಡ್ಕೊಳ್ಳಿವ್ರಂತೆ.
ಅಯ್ಯೋ ತಾತ, ನಾವು ಬೆಳಿಗ್ಗೆ ಡ್ಯೂಟಿಗೆ ಹೋದ್ರೆ ಸಂಜೆ 5 ಗಂಟೆ 6 ಗಂಟೆ ಆಯ್ತು ಬರೋದು. ಅವೆಲ್ಲ ಏನು ಬೇಡ ಸುಮ್ಮನಿರಿ.
ಹಂಗಾದದವ ಸರಿ ಬಿಡು. ಇಲ್ಲಿ ನಾನು ಸಾರು ಮಾಡ್ಸ್ಕೊಂಡೆ ತತ್ತೀನಿ ಬಿಡವ.
ನವ್ಯ ಇಲ್ಲೇ ಸಾರು ಮಾಡ್ಕೊಟ್ಟು ಕಳಿಸ್ತೀನಿ, ಬೇಕಾರೆ ಅಕ್ಕಿಗೆ ಹಾಕಳಿವ್ರಿ ಹೋಗು.
ಹಾಂ ಅತ್ತೆ, ತುಂಬ ದಿನ ಆಯಿತು ನಿಮ್ಮ ಕೈ ರುಚಿ ನೋಡಿ, ತುಂಬ ಚೆನ್ನಾಗಿ ಮಾಡ್ತಿದ್ರಿ ಅಡುಗೆನ. ಸರಿ ಅತ್ತೆ ಆಯಿತು, ಮಾಡ್ಕೊಟ್ಟು ಕಳಿಸಿ.
ಸರತು ಯಾಕವ ಸರಿ ಬಿಡು, ಮಾಡಂಗಿಲ್ಲ ನಾವು, ಮಾಡ್ಕೊಡಂಗಿಲ್ವ ನಿಮ್ಗೆ ಅಡ್ಗೆ? ಹೆಂಗಂತ ಇದ್ದೀನಿ ನೋಡು. ಹಿರಿಯದ್ರು ಇರಕ್ಕಿಲ್ಲ, ಕೊಟ್ಟು ಕಳಿಸ್ತೀನಿ ನಾಳೆಗೆ ತಾತನ ಕೈಲಿ ಸಾರೇ ಮಾಡ್ಕೊಟ್ಟು ಕಳಿಸ್ತೀನಿ. ಏನಾರು ಅಕ್ಕಿಯೋ ಇಟ್ಟೋ ಏನಾರು ಮಾಡ್ಕೊಳ್ಳಿ. ಸರಿ ಆಯ್ತು ಅಮ್ಮ. ಅಮ್ಮ ಹೊರಡ್ತೀವಿ ಮತ್ತೆ.
ಸಂಜೆ ಗಂಟೆನಾರು ಇರೋಲ್ಲ, ಈಗ ಬಂದು ಈಗ ಹೋಯ್ತೀವಿ ಅಂತ ಇದ್ರಲ್ಲ, ಇರೋವ ಸಂಜೆ ಗಂಟೆನಾರಿಯ?
ಇಲ್ಲ ತಾತ, ಬತ್ತಿ ಸುಮ್ಮನಿರಿ ತಾತ. ಅವಳು ಒಬ್ಳೆ ಇರ್ತಾಳೆ ಚಿನ್ನು, ಜೀವ ಎಲ್ಲ ತೆಗೆದೆ. ಅವಳು ಬಂದ್ಬಿಟ್ಟು ಇಷ್ಟಿಲ್ಲ ಅಂದ್ರೆ ಅವಳು ಕರ್ಕೊಂಡ್ಬಂದು ಉಳ್ಕೊಂಡೆ ಹೋಗೋ ಒಂದು ದಿವಸ. ನಮಗೂ ಇರಕ್ಕೆ ಇಷ್ಟನೇ, ಏನು ಮಾಡಿರಿ? ಬತ್ತೀವಿ ಇನ್ನೊಂದ್ಸತಿ, ರಜಾ ಕೊಡ್ತಾರೆ ಮುಂದಿನ ವಾರಕ್ಕೆ, ಆಗ್ಬೇಕಾದ್ರೆ ಬತ್ತೀವಿ ಬಿಡಿ ತಾತ.
ಸರಿ ಕಣವ, ರಜೆ ಸಿಕ್ತಾಗ ಬಂದ್ರಲ್ಲ, ಬರಬೇಕು ಹೋಗ್ಬೇಕು, ಸಂಬಂಧಗಳು ಉಳಿಬೇಕನವ. ನಿಮ್ಮ ಪಡ ನೀವಿರೋದು, ನಮ್ಮ ಪಡಗೆ ನಾವಿರೋದು ಅಂದ್ರೆ ಸಂಬಂಧ ಹೆಂಗೆ ಬೆಳ್ದದು ಹೆಂಗೆ ಬೆಳ್ದದು ಹೇಳು.
ಅಮ್ಮ ಅಲ್ಲಿಗೂ ಹೋಗಿಲ್ಲ? ಇಲ್ಲ ಕಣವ, ಇಲ್ಲ ಹಬ್ಬ ಮಾಡ್ಬೇಕಾಗಿತ್ತಲ್ಲ ಅದಕ್ಕೆ ಹೋಗ್ಲಿಲ್ಲ. ಫೋನ್ ಗೀನ್ ಮಾಡಿತ ಅಜ್ಜಿ? ಮಾಡಿತ್ತು ಮಾಡಿತ್ತು ಅವತ್ತೇ ಮನೆ ದಿವಸ ಬಾ ಹಬ್ಬಕ್ಕೆ ಬವ್ವ ಅಂದ್ಬಿಟ್ಟು. ಇಲ್ಲ ಬತ್ತೀನಿ ಸುಮ್ಮನೆ ಅಜ್ಜಿ ಅಂತ ಅಂದೆ ನಾನು. ಹೋಗ್ಬಿಟ್ಟು ಹೋಗಿರಿ ಒಂದ್ಸತಿ. ಅಯ್ಯೋ ಅಜ್ಜಿ ಅದು ಇದು ಅಂತ ಏನಾರು ಒಪ್ಪಿಸ್ತದೆ, ಯಾರ ಥರ ಏನೋ ತಗೊಂಡವ್ರು ಸುಮ್ಕಿರಿ. ಇನ್ನೇನು ಮಾಡಕ್ಕೆ ಅಲ್ಲಿಗೂ ಒಂದ್ಸತಿ ಇಲ್ಲೇ ಊಟ ಮಾಡಿವಿ, ಆಮೇಲೆ ಊಟ ಮಾಡಿ ಗೀಟ ಮಾಡಿ ಅಂತ ಹಿಂಸೆ ಮಾಡ್ತದೆ. ಊಟ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೊತದೆ, ಅದು ಯಾಕೆ ಬೇಕು? ಇನ್ನೊಂದ್ಸತಿ ಹೋಯ್ತೀನಿ. ಸರಿ ಮತ್ತೆ ಹಂಗೆ ಮಾಡು. ಇರವ ಚಿನ್ನುಗೆ ಒಬ್ಬಿಟ್ಟು ಕೊಟ್ಟದ. ಅಮ್ಮ ಬಾ ಬೇಡ, ಯಾಕಂಗಂದಿಯ ಇರು, ಇನ್ನೊಂದು ನಾಲ್ಕು ಒಬ್ಬಿಟ್ಟಿಟ್ಟದೆ ಬೇಯಿಸ್ಬಿಟ್ಟು ಕೊಟ್ಟದಿರು, ತಗೊಂಡೋಗಿರಿ. ಇಲ್ಲೂ ಕಟ್ಟ ತಿಂದಿಲ್ಲ, ಎಲ್ಲಾರು ತಿನ್ನಿರಂತೆ. ಅಯ್ಯೋ ಇನ್ನೆಷ್ಟು ತಿಂದಾರಮ್ಮ, ಕುತ್ಕೋ ಕುತ್ಕೋ.
ಮಾಡ್ಕೊಡ್ಲಿ ಸುಮ್ಮನಿರವ, ಮಾಡ್ಕೊಡ್ಲಿ ಸುಮ್ಮನಿರು. ಇನ್ನೇನವ ಕೆಲಸ ಎಲ್ಲವ ಅಡ್ಜಸ್ಟ್ ಆಗದೆ ಮಗ?
ಹ್ಞೂ ತಾತ, ಏನಿಲ್ಲ ಅಡ್ಜಸ್ಟ್ ಆಗದೆ.
ಹೆಂಗೋ ಹಂಗೆ ಇತ್ಕೊಂಡು ಹೋಗ್ರವ, ಇನ್ನೇನು ಮಾಡಿರಿ? ಹಂಗುವೇ ಪಾಪ ಅವ್ರುವೇ ನಿಮ್ಮ ಅಜ್ಜಿನೂ ತಾತನೂ ಕೋಪ ಹತ್ಕೊಬಿಟ್ಟಿದಾರಂತಲ್ಲ, ಏನೋ ಅಲ್ಲಿದ್ದದಂತೆ ಕೆಂಪಮ್ಮ.
ಹ್ಞೂ ಫೋನ್ ಮಾಡಿದೆ, ಫೋನ್ ಮಾಡಿ ಮಾತಾಡಿದೆ. ಏನಂತ ತಾತ ಒಂಥರ ನಮ್ಮ ತಾತನ ಬುದ್ಧಿ ಸರಿಯಿಲ್ಲ ಸುಮ್ಕಿರಿ. ಅಲ್ಲ ನಮ್ಮನ್ನ ಈ ಶುದ್ಧ ಮೊಮ್ಮಕ್ಳು ಕಂಡ್ಕೊಂಡು ಇನ್ನೂ ಈ ಥರ ಆಡೋರು ಚಂದವಾ.
ಅದೇನಪ್ಪ ಮುನ್ಸೂನ್ ನಾವು ವಾತಾವರಣವೇ ಅರ್ಥ ಹಾಕಿಲ್ಲ. ಹೆಂಗೋ ಇರಲಿ ಅವ್ರ ಮನೆ ಬಂಗವರು ಏನಾರು ಮಾಡ್ಕೊಳ್ಳಿ, ನೀವು ತಲೆಗೆಡ್ಸ್ಕೊಬೇಡ. ನಿಮ್ಮದೇ ಕಾಲ ಕಳ್ಕೊಂಡು ಹೆಂಗೀಗ ಹೆಂಗಿದೆಯಾ ಹೆಂಗೆ ಇತ್ಕೊಂಡು ಹೋಗವ. ಅವ್ರು ಚಿನ್ನು ಚೆನ್ನಾಗಿ ಅವಳ್ತಾನೆ.
ಹ್ಞೂ ತಾತ ಚೆನ್ನಾಗವಳೆ, ಏನಿಲ್ಲ ಏನಿಲ್ಲ ಆರಾಮಾಗ ಅವಳೆ.
ಇರಲಿ ಇರಲಿ, ಆರಾಮಾಗಿರಲಿ, ತಲೆಗೆಡ್ಸ್ಕೊಬೇಡ, ಇರಲಿ ಸುಮ್ಕಿಲ್ಲ. ಅವು ಏನು ಮಾಡೋಕ್ಕಾಗಿಲ್ಲ, ಗಳಿಗೆ ಆಚಾರ ಅನ್ನೋದು ಯಾರನ್ನೂ ಬಿಟ್ಕೊಟ್ಟಿದ್ದಲ್ಲ ಮಗ. ಬಿಡು ಆಯಿತು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಅವ್ರವ್ರೇ ಸರಿ ಆಯ್ತಾರೆ, ಸುಮ್ಮನಿರು. ಇನ್ನೊಬ್ರು ಹೋಗಿ ತಲೆ ಹಾಕಿ ಅದನ್ನ ಒಸಿರೋದನ್ನ ಜಾಸ್ತಿ ಕಿತ್ ಕಿತ್ಕಿ ದೊಡ್ಡದು ಮಾಡೋದ್ಕಿಂತವ ನಾವು ದೂರದಲ್ಲಿದ್ದೆಯಾ ಅದನ್ನ ಕಮ್ಮಿ ಮಾಡೋದು ಭಾಳ ಉತ್ತಮವಾದ ಕೆಲಸ ಅಲ್ವಾ?
ಹ್ಞೂ ತಾತ ನಿಜ. ಬನ್ನಿ ತಾತ ಊರಿಗೊಂದ್ಸತಿ. ನೀವು ಮಾತ್ರ ಮೈಸೂರಿಗೆ ಬರೋಕಿಲ್ಲ, ನಮ್ಗೆ ಮಾತ್ರ ಬಟಾಡ್ತೀರಲ್ಲ. ಇರಿ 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 ಅಂತ ಬಟಾಡ್ತೀರಿ, ನೀವು ಮಾತ್ರ ಬರೋಕಿಲ್ಲ.
ತಾತ ಏನು ಆರಂಭ ಮಾಡ್ತಾ ಇದ್ದೀರಿ? ಹೊಸಿ ಕಾಳು ಕಡ್ಡಿ ಚೆಲ್ಕತ್ತೀನಿ ಕಣ್ ಮಗನೇ, ಇನ್ನೇನು ಆರಂಭ ಮಾಡಿ? ಹೊಸಿ ಒಂದು ಎರಡು ಹೊಲ್ಕೆ ಮೆಣಸಿಗೆ ಹಾಕಿವ್ನಿ, ಒಂದು ಎರಡು ಹೊಲ್ಕೆ ನಾಟಿ ಹಾಕ್ಸ್ತೆ ಇದನ್ನ ಹೊಲ ನಾಟಿ ಬತ್ನ ರಾಗಿಗೆ ಇಟ್ಕಿಟ್ಗೆ ರಾಗಿ ಎಲ್ಲಿ ಅಂತ ಕೊಂಟದಪ್ಪ. ಆಮೇಲೆ ಒಂದು ಒಂದು ಅರ್ಧ ಎಕರೆ ಒಂದು ಎಕರೆ ಗದ್ದೆಗೆ ಸಿಗ ನಾಟಿ ಹಾಕ್ಸಿನಿ ಭತ್ತದ ನಾಟಿಯ. ಹೆಂಗೆ ಗೊತ್ತಾಗೆ ಈಗ ಉಣ್ಣಕ್ಕೆ ತಿನ್ನಕ್ಕಾರ ಬೇಕಲ್ಲಪ್ಪ. ಅವ ಅಕ್ಕಿ ಗಿಕ್ಕಿ ತಗೋಬೇಡಿ, ಸಣ್ಣ ಅಕ್ಕಿ ಭಾಳ ಚೆನ್ನಾಗದೆ. ಭಾಳ ಅಕ್ಕಿ ಹುಸಿ ಚೆನ್ನಾಗಿಲ್ಲ. ತನು ಭತ್ತ ಹ್ಞೂ ಭಾಳ ಚಂದಗನಾಗ, ಸಣ್ಣಕ್ಕೆ ಒಳ್ಳೆ ಚಂದಗನಾಗದೆ. ಮಿಲ್ಗೆ ಹಾಕ್ಸ್ಕೊಂಡು ಅಕ್ಕಿನ ತತ್ತೀನಿ, ಯಾವ ಬೀಡಿ ರೈಸ್ಗಿಂತ ಏನು ಕಮ್ಮಿ ಇಲ್ಲ ಕಲ, ಅಷ್ಟು ಚೆನ್ನಾಗದೆ. ಅಚ್ಚುಕಟ್ಟಾಗಿ ಉಣ್ಣು. ಅಲ್ಲೆಲ್ಲ ಸುಮ್ಮನೆ ಪಾಲಿಶ್ ಮಾಡಿರೋ ಅಕ್ಕಿ ತಗೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋಕ್ಕಿಂತ ಇದು ಇನ್ನೂ ನಾವು ಪಾಲಿಶ್ ಗಿಲಿಸ್ ಕೊಡ್ತೀನಿ ಅಕ್ಕಿಗೆ ಭಾಳ ಚೆನ್ನಾಗದೆ. ತಗೊಬತ್ತೀನಿ ಮಿಲ್ಗೆ ಹಾಕ್ಸ್ಕೊಂಡು ಅದನ್ನೇ ಊಟ ಮಾಡಿ, ಏನೂ ಹಾಕಿಲ್ಲ.
ಅಯ್ಯೋ ಬುಡಿ ತಾತ, ಇಲ್ಲಿಂದ ಬೇರೆ ಒತ್ಕೊ ಬಂದಿರ, ಅದನ್ನ ಬೇರೆ ಬೇಡ ಬಿಡಿ, ಅಲ್ಲೇ ತಕತೀವಂತೆ. 25 ಕೆಜಿ ಹಾಕಿಸ್ಕೊಂಡ್ರೆ ತಾತ ಅದೇ 1.5 ತಿಂಗಳು 2 ತಿಂಗಳು ಗಂಟು ಬರ್ತದೆ ತಾತ. ಆಮೇಲೆ ಮುದ್ದೆನೂ ಮಾಡ್ಕೊತೀವಿ, ಊರಿಂದ ಕೊಟ್ಟಿದ್ರು ರಾಗಿಯ.
ಇನ್ನೇನವ ನಿಮ್ಮ ಅತ್ತೆ ಮಾವ ಚೆನ್ನಾಗವ್ರೆ?
ಚೆನ್ನಾಗವ್ರೆ.
ಬಂದ್ಗಿಂದಿದ್ರಾ?
ಇಲ್ಲ ಕಂತಾತ, ಅವರು ಬರೋಕಿಲ್ಲ, ಇವ್ರೇ ಹೋಗಿದ್ರು. ಈ ಒಂದು ವಾರದಲ್ಲಿ ಓಟ್ ಬಂದರು.
ನೀನು ಕೊಟ್ಟು ಮಾತಾಡ್ರ ಇಲ್ವೋ?
ಅಷ್ಟೇನಿಲ್ಲ, ಸುಮಾರಾಗಿ ಮಾತಾಡ್ತಾರೆ ಅಷ್ಟೇ. ಅವ್ರ ಮಗನ್ ಕೊಟ್ಟು ಮಾತಾಡ್ಬೇಕಾರೆ ಫೋನ್ ಗೀನ್ ಕೊಟ್ರೆ ಊಟ ಗೀಟ ಆಯ್ತು ಅಂತಾರೆ ಅಷ್ಟೇ. ಸುಮಾರಾಗಿ ಅವರೇ ಒಟ್ಟಿಗೆ ಈಗ ಮೊದ್ಲಿಗಿನ ಮೊದ್ಲು ಅಲ್ಲ.
ಎಲ್ಲ ಸರಿ ಆಯ್ತದೆ, ಟೈಮ್ ತಕತದೆ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರವ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಏನು ಆ ಥರ ಏನಿಲ್ಲ ತಾತ, ನಿಮ್ಮದೇ ಇವೆ ಬಿಡಿ ಈಗ.
ಅಷ್ಟೇ ಕಣವ ಬೇಕಾಗಿರೋದು ಮನ್ಸನ್ಗೆ, ಇನ್ನೇನು ಅಲ್ಲ. ನೆಮ್ಮದಿ ನೆಮ್ಮದಿ ಅನ್ನೋದು ಬೇಕು ಮನ್ಸನ್ಗೆ, ಅಷ್ಟು ಬಿಟ್ರೆ ಇನ್ಯಾವುದೂ ಅಲ್ಲ ಕಣ್ಮಗಳೇ. ಅಚ್ಚುಕಟ್ಟಾಗಿರಿ, ತಲೆಗೆಡ್ಸ್ಕೊಬೇಡಿ. ಹೆಂಗೋ ತಂಗಿನೂ ದಬಾಯಿಸಿ ಓದಿಸ್ತಾ ಇದೆಯೇ, ಅದಕ್ಕೆ ಇಲ್ಲಿಗೆ ಚಿನ್ನನ ಬೇಕಾದ್ರೆ ಇಲ್ಲೂ ಕಾಲೇಜ್ ಐತಲ್ಲ, ಇದರಲ್ಲಿ ಸೇರ್ಸ್ಕೊಬೋದು. ಕೀರ್ನಗರಕ್ಕೆ ಕರ್ಕೊಬನ್ನಿ ಅಂತ ಅಂದಿನಿ ನಿಮ್ಮ ಅಪ್ಪನಿಗೆ, ನೋಡದ ಅಂತ ಅಂದದೆ.
ಯಾಕೆ ಊರಿಗೆ ಹೋಯ್ಕಿಲ್ವಂತ?
ಅವ್ವ ನಾನು ಹೇಳ್ತೇವ್ನಿ, ಮನೆ ಮುಂದ್ಗಡೆ ಜಾಗದಲ್ಲ ಒಂದು ಮಳಿಗೆ ಕಟ್ಸ್ಕೊಡ್ತೀನಿ, ಅಂಗಡಿ ಮಾಡ್ಕೊಂಡು ಇರಿ ಇಲ್ಲೇ ಅಂತ ಅಂತೇವ್ನಿ. ಅವ್ರು ಯಾವತ್ತಕ್ಕೂ ಇನ್ನೂ ಮುನ್ಸ್ ಕೊಟ್ಟಿಲ್ಲ ಕಲ, ಅದೇನು ಮಾಡ್ಕೊಂಡಾರೋ ಏನೋ ಗೊತ್ತಿಲ್ಲ. ಬಿಮಲ್ಲು ಓದ್ಕೊಂಡಂಗೆ ಆಯ್ತದೆ. ಆಮೇಲಿಂದ ಚಿನ್ನೂ ಸೇರ್ಸ್ಕೊಳ್ಳೋದ ಕಾಲೇಜ್ಗೆ, ಇಲ್ಲೇ ಇತ್ಕೊಂಡು ಓಡಾಡ್ಕೊಂಡು ಇರಲಿ ಅಂತೆಲ್ಲ ಹೇಳ್ತೇವ್ನಿ. ಇವ್ರು ಯಾವತ್ತಕ್ಕೂ ಅವ್ರ ತೀರ್ಮಾನ ತಿಳಿದಿಲ್ಲ, ಹೇಳಿಲ್ಲ. ಸುಮ್ಮನೆ ಯಾಕೆ ಬರುವಂತ ಮಾಡಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಇವ್ನಿ ಕಣವ.
ಓ ಹೆಂಗಾರು ಮಾಡ್ಕೊಳ್ಳಿ ಬಿಡಿ ತಾತ, ನೀವು ತಲೆಗೆಡ್ಸ್ಕೊಬೇಡಿ.
ಅಷ್ಟೇ ಕಣವ, ನಮ್ಗೇನು ಒಂದು ಮುದ್ದೆ ಇಟ್ಕೊಟ್ರು ಸಾಕು, ಉಣ್ಕೊಳ್ಳೋದು ತಿನ್ಕೊಳ್ಳೋದು ನಮ್ಮ ಭಂಗ ಮಾಡ್ಕೊಂಡು ನಾವು ಆರಾಮಾಗಿರೋದು, ಯಾವ್ದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅಂತ ಕಲ.
ಅದೇ ಸರಿ ಸುಮ್ಕಿರಿ ತಾತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.